ಒಂದು ಸೆಕೆಂಡ್ ಕೊಡಿ ಸಾಹೇಬ್ರು, ಸೆಕೆಂಡ್ ಕೊಡಿ, ಕೊಡಿ, ಎಲ್ರಿಗೂ ಒಂದೊಂದು ಕೊಡಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರ ವಿಭಾಗದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರಂಗಸ್ವಾಮಿ ಸಾಹೇಬರಿಗೆ ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಇವತ್ತು ದಿವಸ ಮಹತ್ವದ ಸಭೆ ನಡೆಸಿದ ಸಭೆ ಬಗ್ಗೆ ಹೇಳಿ ಸರ್.
ಇವತ್ತು ಕೆಪಿಸಿಸಿ ಆದೇಶದ ಮೇರೆಗೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ MYSORE DIVISION, ಮೈಸೂರು ಸಿಟಿ, ಮೈಸೂರು ಗ್ರಾಮೀಣ, ಮಂಡ್ಯ, ಹಾಸನ, ಕೊಡಗು, ಚಾಮರಾಜನಗರ ಈ ಎಂಟು ಬರತಕ್ಕಂತ ಜಿಲ್ಲೆಗೆ ಸಂಬಂಧಪಟ್ಟ MYSORE DIVISION ಅನ್ನ ಇವತ್ತು ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಪಕ್ಷ ಸಂಘಟನೆ ಕಟ್ಟುವುದಕ್ಕೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಸ- ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಿಕ್ಕಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಮತ್ತು ಸಮಿತಿಯನ್ನ ಜಿಲ್ಲಾ ಕಮಿಟಿ ಮೂವತ್ತೆರಡು body office bearers, block committee office bearers ಮೂವತ್ತೆರಡು ಜನ, ಅದೇ ರೀತಿ ವಾರ್ಡ್ ಕಮಿಟಿ ಮೂವತ್ತೆರಡು ಜನ ಮಾಡತಕ್ಕಂಥದ್ದು ಒಂದು ಚರ್ಚೆಯನ್ನ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಪುರುಷ ವಿಭಾಗ ಮತ್ತು ಮಹಿಳೆಯರ ವಿಭಾಗ ಸೇಮ್ ಇದೇ ರೀತಿ ಕಮಿಟಿಯನ್ನ ರಚನೆ ಮಾಡಬೇಕು. ಈ ಬೀದಿ ಬದಿ ವ್ಯಾಪಾರಿಗಳ ಸ್ಟ್ರೀಟ್ ವೆಂಡರ್ ಆಕ್ಟ್, ಈ ಆಕ್ಟ್ ಅಡಿಯಲ್ಲಿ ಬರತಕ್ಕಂತ ಟೌನ್ ವೆಂಡಿಂಗ್ ಕಮಿಟಿಗೆ ಸಂಬಂಧಪಟ್ಟಂಗೆ ಅವರಿಗೆ ಸಿಗಬೇಕಾದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸವಲತ್ತುಗಳ ಬಗ್ಗೆ ಸಂಪೂರ್ಣವಾಗಿ ಅವರಿಗೆ ಯಾವ ರೀತಿಯನ್ನ ನಮ್ಮ ಜಿಲ್ಲಾಧ್ಯಕ್ಷರುಗಳಿಗೆ, ಬ್ಲಾಕ್ ಅಧ್ಯಕ್ಷರುಗಳಿಗೆ ಮತ್ತು ನಮ್ಮ ರಾಜ್ಯದ ಸಮಿತಿ ಆ ಭಾಗಿನ ಸಂಬಂಧಪಟ್ಟ ರಾಜ್ಯ ಸಮಿತಿ ಪದಾಧಿಕಾರಿಗಳಿರ್ತಾರೆ, ಅವರಿಗೆ ಅರಿವನ್ನ ಮೂಡಿಸಿರ್ತಕ್ಕಂಥದ್ದು ಇದನ್ನ. ಮತ್ತು ಒಂದು ಆವ ಜಿಲ್ಲೆಗೆ ಪ್ರವಾಸ ಮಾಡತಕ್ಕಂಥದ್ದು, ನಮ್ಮ ಸ್ಟೇಟ್ ಕಮಿಟಿಯಿಂದ ರಾಜ್ಯ ಭಾ- ಜಿಲ್ಲಾ ಪ್ರವಾಸ ಮಾಡ್ತೀವಿ, ಆ ಭಾಗದಲ್ಲಿ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು ಮತ್ತು ಬ್ಲಾಕ್ ದಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ತಕ್ಕಂಥದ್ದು. ಪಕ್ಷ ಸಂಘಟನೆ ಮಾಡಬೇಕು, ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆ ಮಾಡುವುದಕ್ಕೋಸ್ಕರ ಇವತ್ತು ಆ ನಮ್ಮ ಮೈಸೂರು ಸಿಟಿ ಆ, ಜಿಲ್ಲಾಧ್ಯಕ್ಷರಾದ ರಸಗುಲ್ ಅವರಾಗಿರ್ಬೋದು, ಮೈಸೂರು ಗ್ರಾಮೀಣ ಜಿಲ್ಲಾಧ್ಯಕ್ಷ ಮಾದೇವರಾಗಿರ್ಬೋದು ಮತ್ತು ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರ ನಾಯಕರಾಗಿರ್ಬೋದು ಮತ್ತು ಮಂಡ್ಯ ಜಿಲ್ಲಾಧ್ಯಕ್ಷ ಮಾದೇವರಾಗಿರ್ಬೋದು ಮತ್ತು ನಮ್ಮ ಕೆಪಿಸಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇರ್ತಕ್ಕಂಥ ಬಸವರಾಜರಾಗಿರ್ಬೋದು, ಆ ಭಾಗಿನ ಡಿವಿಷನ್ ಎಲ್ಲಾ ಬ್ಲಾಕ್ ಅಧ್ಯಕ್ಷರ ಜೊತೆಗೂಡಿ, ಜಿಲ್ಲಾಧ್ಯಕ್ಷರ ಜೊತೆಗೂಡಿ ಮತ್ತು ರಾಜ್ಯದ ಆ ಭಾಗಿನಲ್ಲಿ ಇರ್ತಕ್ಕಂಥ ಜೊತೆಗೂಡಿ ಸಭೆಯನ್ನ ಮ- ನಡೆಸಿರ್ತಕ್ಕಂಥದ್ದು. ಇದು ಕೆಪಿಸಿ ಆದೇಶದ ಮೇರುವಾಗಿ ಒಂದು ರಾಜ್ಯ ಪ್ರವಾಸ ಮಾಡೋದಕ್ಕೆ ಯಾವ ರೀತಿಯ ಚರ್ಚೆಗಳನ್ನ ಮಾಡಬೇಕು ಆ ಡಿವಿಷನ್ ಪ್ರಕಾರವಾಗಿ ಮಾಡಿರ್ತಕ್ಕಂಥದ್ದು.
ಸರ್, ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಾರೆ ಸರ್.
ಬೀದಿ ಬದಿ ವ್ಯಾಪಾರಿಗಳು ಬಹಳಷ್ಟು ಅನಕ್ಷರಸ್ಥರಿರ್ತಾರೆ ಸರ್. ಬಹಳಷ್ಟು ತಮ್ಮ ವಿಭಾಗದಿಂದ ತಮ್ಮ ನೇತೃತ್ವದಲ್ಲಿ ಬಹಳಷ್ಟು ಫೆಸಿಲಿಟೀಸ್ ಇದೆ ಸರ್. ಬಟ್ ಅವ್ರಿಗೆ ವಿಷಯ ಮುಟ್ಟೋದು ಸ್ವಲ್ಪ ಕಡಿಮೆ ಆಗ್ತದೆ. ಅದ್ರ ಬಗ್ಗೆ ತಾವು ಸರ್.
ಇವತ್ತು ನನಗೆ ಆ, ಈ ನನಗೆ ನಾನು ಇವತ್ತು ಸುಮಾರು ಇಪ್ಪತ್ತೈದು ವರ್ಷದಿಂದ ಸೇವೆಯನ್ನ ಬೀದಿ ಬದಿ ವ್ಯಾಪಾರಿಗಳ ಅರಿವನ್ನ ಮೂಡಿಸಿರ್ತಕ್ಕಂಥದ್ದು. ನಾನು ಈಗಾಗಲೇ ನನ್ನ ಒಕ್ಕೂಟ ಆಗಿರ್ಬೋದು, ನನ್ನ ಕೆಪಿಸಿ ವತಿಯಿಂದ, ವಿಭಾಗದ ವತಿಯಿಂದ ಆಗಿರ್ಬೋದು, ನನಗೆ ಗೊತ್ತಿರೋ ಪ್ರಕಾರವಾಗಿ, ನಾನು ಒಂದು ಅನುಭವದ ಪ್ರಕಾರವಾಗಿ ಸುಮಾರು ರಾಜ್ಯದಲ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ಜನ ಸರ್ಕಾರದ ಅನುಭವಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಮತ್ತು ಅದೇ ರೀತಿ ಇವತ್ತು ನಮ್ಮ ಒಕ್ಕೂಟದಲ್ಲಾಗಿದ್ರೆ ಒಂದು ಲಕ್ಷದ ಎಂಬತ್ತು ಸಾವಿರ ಜನ ನೋಂದಾವಣೆ ಅವರನ್ನ ನಮ್ಮ ಸಂಘಟನೆ ಇರ್ತಕ್ಕಂಥದ್ದು. ಅವರ ಅರಿವನ್ನ ಮೂಡಿಸ್ತಾ ಇದೀವಿ. ಎಸ್ ಸಿಗಳು ಇವತ್ತು ಎಷ್ಟೋ ಜನ ಪಾಪ ಆ ಜನಾಂಗ ಇನ್ನು ಸರ್ಕಾರದ ಅನುದಾನಗಳು ಪಡ್ಕೋತಾ ಇಲ್ಲ. ಅದೇ ರೀತಿ ಎಸ್ ಸಿಗಳಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಮತ್ತು ಮಹಿಳೆಯರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ವಯಸ್ಸಾದ ಗ್ರಾಹಕರಿಗಾಗಿರ್ಬೋದು, ಆ ಜನಾಂಗಕ್ಕೆ ಸರ್ಕಾರ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನಗಳು ಸಿಗಬೇಕು, ಅವರಿಗೆಲ್ಲ ಗುರುತಿನ ಚೀಟಿ ಸಿಗಬೇಕು. ಎಲ್ಲ ಇವತ್ತು ಆ ಜಿಲ್ಲಾಧ್ಯಕ್ಷರುಗಳಿಗೆ, ಬ್ಲಾಕ್ ಅಧ್ಯಕ್ಷರುಗಳಿಗೆ ಎಲ್ಲ ನಾನು ಒಂದು ಶಿಸ್ತು ಬದ್ಧತೆಯಾಗಿ ಕಾಂಗ್ರೆಸ್ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ಕಾರ್ಯಕ್ರಮವನ್ನ ರೂಪಿಸಬೇಕು, ಆ ತತ್ವ ಸಿದ್ಧಾಂತಕ್ಕೆ ಅಳವಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಇವತ್ತು ನಾನು ಸಭೆಯನ್ನ ಕರೆದಿದ್ದೀವಿ. ಸರ್ಕಾರದ ಅನುದಾನಗಳು ಸಿಗಬೇಕು ಅಂತೇಳಿ ನಾನು ಇವತ್ತು ಸಭೆಯನ್ನ ಕರೆದಿರ್ತಕ್ಕಂಥದ್ದು.
ಆ, ಸರ್, ಮತ್ತೊಂದು, ನೀವು ಬಹಳಷ್ಟು ಹಿರಿಯರು, ನಿಮಗೆ ಪ್ರಶ್ನೆ ಕೇಳಿದ್ರೆ ಏನು ತಪ್ಪಿಲ್ಲ ಅನ್ಸುತ್ತೆ. ಬಟ್ ಕಾರ್ಯಕರ್ತರು ಬಹಳಷ್ಟು ಎಲ್ಲ ಒಂದು ಪ್ರಾಮಾಣಿಕವಾಗಿ, ನಿಷ್ಕಲ್ಮಶವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದಾರೆ. ಬಟ್ ಅವರೇ ಒಂದು ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಕೊಡೋದೆಲ್ಲ ಸ್ವಲ್ಪ ಡಿಲೇ ಆಗ್ತಾ ಇದೆ ಮತ್ತು ಒಳ್ಳೊಳ್ಳೆ ಪೋಸ್ಟ್ಗಳು ತುಂಬಾ ನಿಧಾನಗತಿಲಿ ಆಗ್ತಾ ಇದೆ. ಅದ್ರ ಬಗ್ಗೆ ತಾವು ಮುಖ್ಯಮಂತ್ರಿಗಳ ಹತ್ರ.
ಇವಾಗ ನಾನು ಸಹಿತ ಎಲ್ಲಾ ಸೆಲ್ಲರ್ ಅದರ ಜೊತೆಗೂಡಿ ನಾನು ಸಹಿತ ಐದು ಜನರ ಲಿಸ್ಟ್ ಅನ್ನ ಕೊಟ್ಟಿದ್ದೆ. ಅದು ಈಗಾಗಲೇ ನಾನು ಇವತ್ತು ಏಕೆಂದ್ರೆ ಕೆಲವು ಜನ ಯಾರು ಕಾರ್ಯಚಟುವಟಿಕೆ ಮಾಡ್ತಾ ಇದ್ದಾರೆ ಅವ್ರ ಹೆಸರು ಕೊಡ್ತೀವಿ. ಯಾಕೆಂದ್ರೆ ಪಕ್ಷ ಸಂಘಟನೆ ಆಗ್ಬೇಕು. ಆ ಪಕ್ಷದಲ್ಲಿ ದುಡಿದಂತವರಿಗೆ ನನ್ನ ಕಡೆಯಿಂದ, ನನ್ನ ಸೆಲ್ ಕಡೆಯಿಂದ ಕೆಪಿಸಿ ಅಧ್ಯಕ್ಷರಿಗೆ, ಜಿ ಸಿ ಸಾಹೇಬರಿಗೆ ಮತ್ತು ನನ್ನ ಆ ನನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಇದು ಬಡವರ ಪಕ್ಷ, ನೂರ ನಲವತ್ತು ವರ್ಗ ಬರುತ್ತೆ. ಅಸಂಘಟಿತ ಕಾರ್ಮಿಕ ವರ್ಗದಲ್ಲಿ ಫಸ್ಟ್ ವರ್ಗ ಅದು ಬೀದಿ ಬದಿ ವ್ಯಾಪಾರಿ ವರ್ಗ ಬರುತ್ತೆ. ಭಾರತ ದೇಶದಲ್ಲಿ ಇರ್ತಕ್ಕಂಥ ಕೋಟಿಗಟ್ಟಲೆ ಜನ ಇರ್ತಾರೆ. ನಮ್ಮ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಬೀದಿ ಬದಿ ವ್ಯಾಪಾರಿ ಕುಟುಂಬ ಇದೆ. ನಮ್ಮ ಪಕ್ಷಕ್ಕೆ ಯಾರು ದುಡಿತಾರೆ, ನಮ್ಮ ಪಕ್ಷ ಸಂಘಟನೆ ಯಾರು ಚೆನ್ನಾಗಿ ಮಾಡ್ತಾರೆ, ಅವರ ಆತ್ಮೀಯಾಗಿ ಆತ್ಮವಿಶ್ವಾಸವಾಗಿ ಯಾರು ರಾಜ್ಯಾಧ್ಯಕ್ಷರು ಕೊಟ್ಟೆ ಮತ್ತು ಕೆಲಸ ಆ ಭಾಗದಲ್ಲಿ ಬೀದಿ ಬದಿ ವ್ಯಾಪಾರ ಸಂಪರ್ಕ ಇಟ್ಕೊಂಡು ಕಾರ್ಯಚಟುವಟಿಕೆ ನನ್ನ ಕಡೆಯಿಂದ ನಾನು ಅವರಿಗೆ ನನ್ನ ಕೈಲಿ ಆದಷ್ಟು ನಾನು ಅವ್ರು ರೆಕಮೆಂಡ್ ಮಾಡೋದನ್ನ ಮಾಡೇ ಮಾಡ್ತೀನಿ.